ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನನ್ನ ಈ ಗುಲಾಬಿ ಗಿಡದ ಪಾಟಲ್ಲಿ ಮಣ್ಣು ತುಂಬಾ ಗಟ್ಟಿಯಾಗಿಬಿಟ್ಟಿತ್ತು, ಗಿಡ ಕೂಡ ಒಣಗಿ ಸತ್ತೇ ಹೋಯಿತು ಅಂತ ಅಂದುಕೊಂಡೆ. ಇವಾಗ ಮಣ್ಣು ಕೂಡ ತುಂಬ ಚೆನ್ನಾಗಿ ಉದುರುದುರಾಗಿದೆ, ಗಿಡ ಕೂಡ ಹೆಲ್ದಿಯಾಗಿ ಈಗ ಹೊಸ ಚಿಗುರುಗಳಿಂದ ಕೂಡ್ತಾ ಇದೆ. ಅದಕ್ಕೆ ನಾನೇನು ಮಾಡಿದೆ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಸ್ನೇಹಿತರೆ ನೋಡಿ, ಇದೇ ನನ್ನ ಗುಲಾಬಿ ಗಿಡ ಒಣಗ್ತಾ ಇರುವಂಥದ್ದು. ಎಲೆಯೆಲ್ಲ ಒಣಗೋಗಿದೆ ಇದರದ್ದು. ಯಾಕೆಂದರೆ ಇದರ ಮಣ್ಣು ಗಟ್ಟಿಯಾಗೋಗಿದೆ. ಮಣ್ಣು ಗಟ್ಟಿ ಆದಮೇಲೆ ಗಿಡ ಒಣಗ್ತಾ ಬಂದುಬಿಡತ್ತೆ.
ಮಣ್ಣು ನೋಡಿ ಕಲ್ಲು ಥರ ಆಗ್ಬಿಟ್ಟಿದೆ ಇದು. ಈ ಥರ ಮಣ್ಣನ್ನು ಕಲ್ಲು ಥರ ಆಗಿಬಿಟ್ರೆ, ಈ ಥರ ಮಣ್ಣು ಗಟ್ಟಿಯಾಗೋಯ್ತು ಕಲ್ಲು ಥರ ಅಂತಂದರೆ ಆವಾಗ ಗಿಡ ಹಾಳಾಗ್ತಾ ಬಂದುಬಿಡತ್ತೆ, ಒಣಗ್ತಾ ಬಂದುಬಿಡತ್ತೆ. ನೋಡಿ ಎಲೆ ಎಲ್ಲ ಮಣ್ಣನ್ನು ಲೂಸ್ ಆಗೋ ಥರ ಮಾಡಬೇಕು, ಇಲ್ಲಾಂದರೆ ಬೇರೆಲ್ಲ ಹಾಳಾಗಿಬಿಡತ್ತೆ. ಇದಕ್ಕೆ ಏನು ಮಾಡ್ಬೋದು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
ಬೇಸಿಗೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಈ ಥರ ಕೆಲವೊಮ್ಮೆ ಪಾಟಲ್ಲಿ ಮಣ್ಣು ತುಂಬಾ ಗಟ್ಟಿಯಾಗಿಬಿಡುತ್ತೆ. ಮಣ್ಣು ಆ ರೀತಿ ಗಟ್ಟಿ ಆಯಿತು ಅಂತಂದರೆ ಗಿಡ ನೋಡಿ ಈ ರೀತಿ ಹಾಳಾಗ್ತಾ ಬಂದು ಎಲೆ ಎಲ್ಲ ಒಣಗಿ ಉದುರೋಗ್ಬಿಡತ್ತೆ. ನಂತರ ಗಿಡವು ಒಣಗಿ ಹಾಳಾಗೋಗುತ್ತೆ. ನನ್ನ ಗುಲಾಬಿ ಗಿಡದಲ್ಲಿ ನೋಡಿ ಎಲೆ ಎಲ್ಲ ಒಣಗಿ ಬಿದ್ದೋಗಿದೆ. ಇನ್ನು ಕೆಲವೊಂದಿಷ್ಟು ಒಣಗ್ಕೊಂಡಿದೆ. ಹಾಗೆ ಈಗ ಹೊಸ ಚಿಗುರುಗಳು ಕೂಡ ಬಂದಿದೆ, ಹೊಸ ಎಲೆಗಳು ಬಂದಿದೆ, ಗಿಡ ಕೂಡ ಹಸಿರಾಗ್ತಾ ಇದೆ, ನೋಡ್ಬೋದು. ಇದಕ್ಕೆ ನಾನೇನು ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲು ಈಗ ಹೇಗಾಗಿದೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಮಣ್ಣು ಕೂಡ ಚೆನ್ನಾಗಿ ಉದುರುದ್ರಾಗಿದೆ. ಅದೇ ಪಾಟು, ಅದೇ ಮಣ್ಣು, ಅದೇ ಗಿಡ. ಮಣ್ಣು ಇವಾಗ ಗಟ್ಟಿಯಾಗಿಲ್ಲ, ಉದುರುದ್ರಾಗಿದೆ. ಮೊದಲು ಇದೇ ಥರ ಎಲೆಗಳ ಮಿಶ್ರಿತವಾದಂಥ ಮಣ್ಣೇ ಇತ್ತು ಗೊಬ್ಬರದ್ದು. ಕೆಲವೊಂದಿಷ್ಟು ಗುಲಾಬಿ ಎಲೆಗಳೆಲ್ಲ ಬಿದ್ದಿದೆ, ಅದೆಲ್ಲ ತೆಗಿಬೇಕು ಇವಾಗ, ಅದೆಲ್ಲ ಇಡಬಾರ್ದು ಪಾಟಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಮಣ್ಣು ಉದುರುದ್ರಾಗಿ ಬಂದಿದೆ ಇವಾಗ. ಆವಾಗ ಎಷ್ಟೊಂದು ಗಟ್ಟಿಯಾಗಿ ಕಲ್ಲಿನ ಥರ ಇತ್ತು. ಇದಕ್ಕೆ ನಾನು ಏನು ಮಾಡಿ ಹಾಕಿದೆ ಅನ್ನೋದನ್ನು ತೋರಿಸ್ತೀನಿ. ಅದನ್ನ ಒಂದೇ ಸರಿ ಹಾಕಿದರೆ ಆಗಲ್ಲ, ಒಂದು 3-4 ಸರಿ ಹಾಕಬೇಕಾಗತ್ತೆ. ನಾನು ಇದನ್ನ ಮಾಡಿ 15 ದಿವಸ ಆಯಿತು. ಇವಾಗ ಎಷ್ಟು ಚೆನ್ನಾಗಿ ಉದುರುದ್ರಾಗಿದೆ ಮಣ್ಣು. 15 ದಿವಸ ಟೈಮ್ ತೊಗೊಂಡಿತ್ತು. ಗಿಡ ಕೂಡ ಒಣಗಿ ಪೂರ್ಣ ಹಾಳೆ ಆಗೋಯ್ತು, ಸತ್ತೇ ಹೋಯಿತು ಅಂದ್ಕೊಂಡೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ತುಂಬಾ ಚೆನ್ನಾಗಿ ಬಂದಿದೆ. ಅದಕ್ಕೋಸ್ಕರ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಅನಿಸ್ತು. ಎಷ್ಟೋ ಜನರ ಮನೆಯಲ್ಲಿ ಪಾಟಲ್ಲಿ ಮಣ್ಣು ಗಟ್ಟಿಯಾಗಿರುತ್ತೆ, ನನಗೆ ಕಮೆಂಟಲ್ಲಿ ಕೂಡ ಕೇಳಿದ್ರಿ. ಇವಾಗ ನಾನು ಪ್ರಯೋಗ ಮಾಡಿ ಮಣ್ಣು ಉದುರುದ್ರಾಗಿರೋದ್ರಿಂದ ಅದನ್ನು ನಿಮ್ಮ ಜೊತೆಗೆ ಖುಷಿ ಖುಷಿಯಾಗಿ ಶೇರ್ ಮಾಡ್ಕೋಬೋದು. ನೀವು ಕೂಡ ಮಾಡಿದರೆ ಅದು ನಿಮಗೆ ಹೆಲ್ಪ್ ಆಗತ್ತೆ ಅಂತ ಹೇಳಿಬಿಟ್ಟು. ಮೊದಲು ಎಲೆ ಎಲ್ಲ ತೆಕ್ಕೊಂಬಿಡಬೇಕು, ಇದನ್ನೆಲ್ಲ ಇಡಬಾರ್ದು, ಆವಾಗ ಗಿಡ ಹಾಳಾಗಿಬಿಡತ್ತೆ. ಕೆಲವೊಮ್ಮೆ ಅದರಲ್ಲಿ ಹುಳದ ಮೊಟ್ಟೆಗಳೆಲ್ಲ ಇಟ್ಟಿರೋದು ಇದೆಲ್ಲ ಇರುತ್ತೆ ಕೆಲವೊಂದು ಎಲೆಗಳಲ್ಲಿ. ಮತ್ತು ಈ ಒಣಗಿದಂಥ ಎಲೆನೂ ಕೂಡ ಕಿತ್ತು ತೆಗೆದು ಬಿಡ್ತೀನಿ. ಅಲ್ಲಿ ಹೊಸ ಹೊಸ ಚಿಗುರುಗಳು ಹುಟ್ಟುತ್ತೆ. ಯಾಕೆಂದರೆ ಮಣ್ಣು ಕೂಡ ಇವಾಗ ಸಡ್ಲಾಗಿ ಚೆನ್ನಾಗಾಗಿದೆ ಅಲ್ವಾ, ಹೊಸ ಎಲೆಗಳು ಕೂಡ ಬರ್ತಾ ಇದೆ ಅಲ್ವಾ. ಈ ಒಣಗಿದ ಎಲೆ ಎಲ್ಲ ತೆಕ್ಕೊಂಡ್ಬಿಟ್ರೆ ನಾವು ಹೊಸ ಚಿಗುರುಗಳು ಬಂದು ಗಿಡ ತುಂಬ ಹೆಲ್ದಿಯಾಗಿ ಬಂದು ಹೂ ಬಿಡೋದಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ಒಣಗಿದಂಥ ಎಲೆ ಎಲ್ಲ ಕಿತ್ತು ತೆಗೆದು ಬಿಡ್ತೀನಿ. ನಾವು ಕಷ್ಟಪಟ್ಟು ಬೆಳೆಸಿದಂಥ ಗಿಡಗಳು ಹಾಳಾಗೋದ್ರೆ ತುಂಬ ಬೇಜಾರಾಗುತ್ತೆ ಅಲ್ವಾ, ಒಣಗಿ ಎಲ್ಲ ಸತ್ತೋಗ್ಬಿಟ್ರೆ. ಅದೇ ಈ ರೀತಿ ಮತ್ತೆ ಪುನಃ ಹೊಸ ಚಿಗುರುಗಳಿಂದ ಗಿಡ ಚೆನ್ನಾಗಿ ಬಂತು ಅಂದರೆ ಎಷ್ಟು ಖುಷಿ ಅಲ್ವಾ. ನಿಮ್ಮಲ್ಲೂ ಯಾರ್ದಾದ್ರೂ ಮನೆಯಲ್ಲಿ ಮಣ್ಣು ಗಟ್ಟಿಯಾಗಿ ಗಿಡ ಹಾಳಾಗ್ತಿದೆ ಅಂತಂದರೆ ಇವತ್ತು ನಾನು ತೋರಿಸುವಂಥದ್ದನ್ನು ನೀವು ಕೂಡ ಮಾಡಿ. 100% ಹೇಳ್ತೀನಿ, ಮಣ್ಣು ಉದುರುದ್ರಾಗಿ ಬಂದು ನಿಮ್ಮ ಗಿಡ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹಾಲು ಪ್ಯಾಕೆಟ್ ತಂದು ಇದು 7 ದಿನ ಆಯಿತು, ಇದನ್ನು ಆಚೆನೇ ಇಟ್ಟಿದ್ದೆ. ಇವಾಗ ಅದರಲ್ಲಿ ನೀರು ಬೇರೆ ಹಾಲು ಬೇರೆ ಆಗಿದೆ. ಹಾಲು ಕುಸಿ ಕುಸಿಯಾಗಿ ಮುದ್ದೆ ಥರ ಆಗಿದೆ, ನೀರು ಥರ ಸಪ್ರೇಟಾಗಿ ಒಡ್ಕೊಂಡಿದೆ. ಈಗ ಆ ನೀರನ್ನು ನಾನು ಸೋಸ್ಕೊಂಡು ತೆಕ್ಕೊಳ್ತೀನಿ. ಹಾಗೆಯೇ ನಾನು ಒಂದು ಡಬ್ಬದಲ್ಲಿ ಅಕ್ಕಿ ತೊಳೆದಂಥ ನೀರಿನ ಜೊತೆಗೆ ಮೂಸಂಬಿ ಸಿಪ್ಪೆ ಮತ್ತು ಆರೆಂಜ್ ಸಿಪ್ಪೆ ಹಾಗೆ ಲಿಂಬೆ ಹಣ್ಣನ್ನು ಹಿಂಡಾದಮೇಲೆ ಇರುತ್ತಲ್ಲ ಅದರ ಸಿಪ್ಪೆ ಅದೆಲ್ಲವನ್ನು ಹಾಕಿ ನೆನೆಸಿಟ್ಕೊಂಡಿದ್ದೆ. ಆ ನೀರನ್ನು ಕೂಡ ಇದಕ್ಕೆ ನಾನು ಮಿಕ್ಸ್ ಮಾಡ್ತೀನಿ. ಈಗ ಈ ಹಾಲು ಪ್ಯಾಕೆಟಲ್ಲಿ ಹಾಲು ಒಡೆದು ನೀರಾಗಿತ್ತಲ್ವ, ಆ ನೀರನ್ನು ಸೋಸಿ ತೆಕ್ಕೊಂಡಿದ್ದೀನಿ. ಈಗ ಇದನ್ನ ಹಾಕ್ತಾಯಿದ್ದೀನಿ. ಇದು ಮೂಸಂಬಿ ಸಿಪ್ಪೆ, ಆರೆಂಜ್ ಸಿಪ್ಪೆ ಮತ್ತು ಲಿಂಬು ಸಿಪ್ಪೆ ಎಲ್ಲ ನೀರಲ್ಲಿ ನೆನೆಸಿಟ್ಕೊಂಡಿರುವಂಥದ್ದು, ಆಗಲೇ ಒಂದು ತಿಂಗಳದಿಂದ ನೆನೆಸಿಟ್ಟಿರುವಂಥದ್ದು. ಅದನ್ನು ಕೂಡ ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದೆರಡನ್ನು ಮಿಕ್ಸ್ ಮಾಡ್ಕೊಂಡಾದ ನಂತರ
ನೋಡಿ, ಪ್ಯಾಕೆಟಲ್ಲಿ ಇದ್ದಂಥ ಹಾಲು ಇದು 7ರಿಂದ 8 ದಿವಸ ಆಗಿತ್ತು ಇದಕ್ಕೆ. ನೀವು ಇದನ್ನು ಒಂದು ಪಾತ್ರೆಯಲ್ಲೂ ಹಾಕಿಟ್ಕೋಬೋದು. ನಾನು ಪ್ಯಾಕೆಟಲ್ಲೇ ಇಟ್ಕೊಂಡಿದ್ದೆ, ಆವತ್ತು ಕೂಡ ಹಾಗೇ ಮಾಡಿದ್ದೆ, ಅದಕ್ಕೆ ಹಾಗೇ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಕುಸಿ ಕುಸಿ ಆಗಿರುತ್ತೆ, ಒಂಥರ ಮುದ್ದು ಮುದ್ದೆ ಥರ ಆಗಿರುತ್ತೆ. ಕೆಳಗಡೆ ಅದರ ನೀರು ಬಿದ್ದಿರುತ್ತೆ ಹಾಲಿಂದು. ಹಾಗೆ ಇಲ್ಲಿ ನಾನು ಆರೆಂಜ್ ಸಿಪ್ಪೆನ ನೆನೆಸಿಟ್ಕೊಂಡಿರುವಂಥದ್ದು, ಆರೆಂಜ್ ಸಿಪ್ಪೆ ಮತ್ತು ಲಿಂಬೆ ಹಣ್ಣಿನ ಸಿಪ್ಪೆನ ಅಕ್ಕಿ ತೊಳೆದ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೀರು ತಂದು ಇಟ್ಕೊಂಡಿದ್ದೀನಿ ನೋಡಿ. ನಾನಿಲ್ಲಿ ಈ ನೀರಿಗೆ ಸ್ವಲ್ಪ ಸೇರಿಸ್ಕೊಳ್ತೀನಿ ಇದನ್ನ ಅಷ್ಟೇ, ಜಾಸ್ತಿ ಬೇಡ, ಇಷ್ಟೇ. ಇದನ್ನು ನಾವು ನಮ್ಮ ಗಿಡಗಳಿಗೆ ಹಾಕಿದರೆ ತುಂಬ ಬೇಗ ಮಣ್ಣು ಉದುರುದ್ರಾಗತ್ತೆ. ಇದನ್ನ ನಾವು ಹಾಗೆ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಇದು ಹಾಲಿನ ನೀರು ವೈಟಾಗಿತ್ತು, ಅದಕ್ಕೆ ನಾನು ಆರೆಂಜ್ ಸಿಪ್ಪೆ ಮತ್ತು ಲಿಂಬು ಸಿಪ್ಪೆ ಎಲ್ಲ ನೆನೆಸಿಟ್ಕೊಂಡಿದ್ದು ಹಾಕಿದ್ನಲ್ವ ಅಕ್ಕಿ ತೊಳೆದ ಬೇಳೆದ ನೀರಲ್ಲಿ, ಅದಕ್ಕೆ ಈ ಕಲರ್ ಬಂದಿದೆ ಅದು. ಇಲ್ಲಾಂದರೆ ವೈಟಾಗಿ ಕಾಣಿಸೋದು.
ನೋಡಿ, ಇವಾಗ ಹೊಸ ಚಿಗುರುಗಳು ಬರೋದಕ್ಕೆ ಸ್ಟಾರ್ಟ್ ಆಗೋಗಿದೆ, ನೋಡ್ಬೋದು ನೀವು. ಹಾಗೆ ಹೊಸ ಎಲೆಗಳು ಕೂಡ ಬಂದಿದೆ. ಇವೆಲ್ಲ ಹೊಸ ಎಲೆಗಳು ಬರ್ತಾ ಇದೆ ಇಲ್ಲಿ, ರೆಡ್ ರೆಡ್ ಕಲರಲ್ಲಿ. ನೋಡಿ, ಇಲ್ಲೆಲ್ಲ ಕಾಣಿಸ್ತಾ ಇರುತ್ತೆ. ಇಲ್ಲಿ ನೋಡಿ.
ನೋಡಿದ್ರಲ್ವ ಸ್ನೇಹಿತರೆ, ಪಾಟಲ್ಲಿ ಮಣ್ಣು ಗಟ್ಟಿಯಾಗೋಯ್ತು ಅಂದರೆ ಮನೆಯಲ್ಲಿಯೇ ಇರುವಂಥ ವಸ್ತುವನ್ನು ಬಳಸಿಬಿಟ್ಟು ಹೇಗೆ ಮಣ್ಣನ್ನು ಸಡಿಲಗೊಳಿಸ್ಕೋಬೋದು ಅಂತೇಳಿ ನಾನು ಮಾಡಿದಾಗಲೇ ನಿಮ್ಗೆ ಇದನ್ನ ತೋರಿಸಿಲ್ಲ. ಯಾಕೆಂದರೆ ಆಮೇಲೆ ಮತ್ತೆ ಹೌದು ಅಲ್ವೋ ಅಂತ ನಿಮಗೂ ಕೂಡ ಅನುಮಾನ ಇರುತ್ತೆ ಅಲ್ವಾ. ಮಾಡಿ ಚೆನ್ನಾಗಿ ಬಂದ ಮೇಲೇ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ತೋರಿಸಿದ್ದೀನಿ ಅಲ್ವಾ, ಮಣ್ಣು ಗಟ್ಟಿಯಾದಾಗಲೂ ತೋರಿಸಿದ್ದೀನಿ, ಮಣ್ಣು ಉದುರುದುರಾದಾಗಲೂ ತೋರಿಸಿದ್ದೀನಿ. ಅದೇ ಪಾಟು, ಅದೇ ಗಿಡ, ಅದೇ ಮಣ್ಣು. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ನನ್ನ ದಾಸವಾಳ ಗಿಡದಲ್ಲಿ ನೋಡಿ, ದೇವರ ಪೂಜೆಗೆ ಹೂವನ್ನೆಲ್ಲ ಕಿತ್ತಾದ ಮೇಲೂ ಕೂಡ ಇನ್ನೂ 4 ಹೂವು ಗಿಡದಲ್ಲಿ ಉಳ್ಕೊಂಡಿದೆ. ಮೊಗ್ಗುಗಳು ಕೂಡ ತುಂಬಾ ಹಾಕ್ಕೊಂಡಿದೆ. ಇದಕ್ಕೆ ನಾನೇನು ಲಿಕ್ವಿಡ್ ಗೊಬ್ಬರನ ಹಾಕ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ನಾಳಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆಗಲೇ ಒಂದು 2-3 ಶೇರ್ ಮಾಡಿದ್ದೆ. ವಾರ ವಾರ ಬೇರೆ ಬೇರೆ ಥರ ಹಾಕ್ತಾ ಇರಬೇಕು. ನಾಳೆ ಏನು ಹಾಕ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.